ನವೆಂಬರ್ ಕ್ರಾಂತಿ ಅಂದ್ರೆ ಏನು ಅಂದ್ರೆ ಅಶೋಕ್ ಅಣ್ಣನ ಚೇರಿಗೆ ಸುನೀಲ್ ಅಣ್ಣ ಬರ್ತಿದ್ದಾರೆ. ಸೊ ಖಂಡಿತವಾಗೂ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತಿದೆ. ಸುನೀಲ್ ಅವರು ಅಶೋಕ್ ಅಣ್ಣನ ಚೇರ್ ಕಿತ್ಕೊಂಡು ಹೊರಟೋಗ್ತಾರೆ. ಅಶೋಕ್ ಅಣ್ಣ ಪದ್ಮನಾಭ ನಗರ ಜ್ಯೋತಿಷಾಲಯದಲ್ಲಿ ಇರ್ತಕ್ಕಂಥ ನೆಲದ ಮೇಲೆ ಇರೋ ಚಾಪೆ ಮೇಲೆನೆ ಕುತ್ಕೊಂತಾರೆ. ಇದೇ ನವೆಂಬರ್ ಕ್ರಾಂತಿ, ಇದಾಗಿರೋ ಅಗ್ರಿಮೆಂಟ್ ಸರ್.
ಅಲ್ಲ ಸರ್, ಮತ್ತೆ ರಾಜಣ್ಣ ಅವರೆಲ್ಲ ಹೇಳಿದ್ರಲ್ಲ ಸರ್, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ತಮ್ಮದೇ ಹಿರಿಯ ಮುಖಂಡರು ಹೇಳಿದ್ರು ರಾಜಣ್ಣ ಅವರು.
ಅಲ್ಲ, ಈಗ ಮೊನ್ನೆ ತರ ಲಾಸ್ಟ್ 3 ದಿನದಿಂದ ಅಕ್ಟೋಬರ್ ಕ್ರಾಂತಿ ಮುಗೀತು. ನನಗೇನೋ ಅನಿಸ್ತಿದೆ ಅಶೋಕಣ್ಣ ಅಕ್ಟೋಬರ್ ಕ್ರಾಂತಿ ಅಂದ್ರೆ ಮೋಸ್ಟ್ಲಿ ಅಕ್ಟೋಬರ್ ಕ್ರಾಂತಿ ಮೊನ್ನೆ 3 ದಿನದಿಂದ ಆಯ್ತಲ್ಲ, ಅದರಲ್ಲಿ ಅಶೋಕಣ್ಣ ಷಡ್ಯಂತ್ರ ಇದೆ ಅನ್ಸುತ್ತೆ.
ನಿಮ್ಮ ಲೀಡರ್ಗಳೇ ಸರ್ ಪ್ರಸ್ತಾಪ ಮಾಡಿದ್ರು.
ಎಸ್ ಎಸ್ ಮೇಡಮ್, ಖಂಡಿತವಾಗೂ ನವೆಂಬರ್ 15ರಿಂದ 30ರವರೆಗೂ ಬದಲಾವಣೆ ಇರ್ಬೋದು ಅಂತ ನೀವು ಮಾತಾಡ್ತಿದ್ದೀರಾ, ನಮ್ಮ ಪಕ್ಷದವರು ಮಾತಾಡ್ತಿದ್ದಾರೆ. ಪ್ರಾಯಶಃ ಇರ್ಬೋದೇನೋ. CM ಯಾರಾಗಬೇಕು, DCM ಯಾರಾಗಬೇಕು ಅಂತ ಹೇಳುವಷ್ಟು ದೊಡ್ಡವನಲ್ಲ ನಾನೊಂದು MLA. ಎಲ್ಲ ಸಮುದಾಯದವರು CM ಆಗಬೇಕು ಅಂತ ನನಗೆ ಆಸೆ ಇರುತ್ತೆ. ನೋಡಿ, ರಾಜಣ್ಣ ಸಾಹೇಬ್ರು ದೊಡ್ಡವರಿದ್ದಾರೆ, DK ಸಾಹೇಬ್ರು, CM ಸಾಹೇಬ್ರು ದೊಡ್ಡವರಿದ್ದಾರೆ. ನನ್ನ ಅರ್ಹತೆ ಏನಿದ್ರು KPCC ಆಫೀಸಲ್ಲಿ ಕಸ ಗುಡಿಸೋದಷ್ಟೇ. ನಾನು ಇನ್ನೂ CM DCM ಬಗ್ಗೆ ತೀರ್ಮಾನ ಮಾಡೋಷ್ಟು ದೊಡ್ಡವನಾಗಿಲ್ಲ ಅಣ್ಣ.
ಮಾಡಿಲ್ಲ. ಪ್ರತಾಪ್ ಸಿಂಹ ವಿರುದ್ಧ ಸೈಲೆಂಟ್ ಆಗ್ಬಿಟ್ರಿ ನೀವು.
ಅಗ್ರಿ ಟು ಡಿಸಗ್ರಿ, ಇದನ್ನ ChatGPT ಅಲ್ಲಿ ಅರ್ಥ ನೋಡಕ್ ಹೇಳಿ sir. I agree to disagree. Thank you sir.